ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4ನೇ ತರಗತಿಯ ಗದ್ಯಪಾಠದಲ್ಲಿರುವಂತಹ ಜೀವದಯೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ, ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಫಸ್ಟ್ ಒನ್ ನೋಡಿ, ರಂಗ ಮತ್ತು ಸಾದಿಕ್ ಇಬ್ಬರು ಡ್ಯಾಶ್ ಗೆಳೆಯರು. ಉತ್ತರ ಜೀವದ. ಎರಡನೇದಾಗಿ, ಅಜ್ಜಿ ಡ್ಯಾಶ್ ಕಟ್ಟಿಗೆಗಳನ್ನು ಆರಿಸುತ್ತಿದ್ದರು. ಉತ್ತರ ಒಣ. ಮೂರನೇದಾಗಿ, ರಂಗ ಅಜ್ಜಿಗೆ ಆಸ್ಪತ್ರೆಯಲ್ಲಿ ಡ್ಯಾಶ್ ಕೊಡಿಸಿದನು. ಉತ್ತರ ಚಿಕಿತ್ಸೆ. ನಾಲ್ಕನೇದಾಗಿ, ಹಾವನ್ನು ಕೊಲ್ಲುವ ಡ್ಯಾಶ್ ನಮಗಿಲ್ಲ. ಉತ್ತರ ಹಕ್ಕು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇದಾಗಿ, ತಲೆ ಕೆಟ್ಟಿದೆಯೇನೋ ನಿಂಗೆ ಯಾರು ಹೇಳಿದರು? ಈ ಮಾತನ್ನು ರಂಗ ಹೇಳಿದನು. ಯಾರಿಗೆ ಹೇಳಿದರು? ಈ ಮಾತನ್ನು ಸಾದಿಕ್ಗೆ ಹೇಳಿದನು. ಎರಡನೇದಾಗಿ, ಅಜ್ಜಿಗೆ ಕಚ್ಚಿರುವ ಹಾವು ವಿಷದ ಹಾವಲ್ಲ ಯಾರು ಹೇಳಿದರು? ಈ ಮಾತನ್ನು ವೈದ್ಯರು ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನು ರಂಗನಿಗೆ ಹೇಳಿದರು. ಮೂರನೇದಾಗಿ, ಇನ್ನು ಮುಂದೆ ಹೀಗೆ ಮಾಡುವುದಿಲ್ಲ ಯಾರು ಹೇಳಿದರು? ಈ ಮಾತನ್ನು ಸಾದಿಕ್ ಹೇಳಿದನು. ಯಾರಿಗೆ ಹೇಳಿದರು? ಈ ಮಾತನ್ನು ರಂಗನಿಗೆ ಹೇಳಿದರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ರಂಗ ಮತ್ತು ಸಾದಿಕ್ ದಿನಾಲು ಯಾವುದರಲ್ಲಿ ಶಾಲೆಗೆ ಹೋಗುತ್ತಿದ್ದರು? ಉತ್ತರ, ರಂಗ ಮತ್ತು ಸಾದಿಕ್ ದಿನಾಲು ಸೈಕಲ್ ಸವಾರಿ ಮಾಡುತ್ತಾ ಶಾಲೆಗೆ ಹೋಗುತ್ತಿದ್ದರು. ಎರಡನೇದಾಗಿ, ನೇರಳೆ ಮರವನ್ನು ಹತ್ತಿದವರು ಯಾರು? ಉತ್ತರ, ನೇರಳೆ ಮರವನ್ನು ಹತ್ತಿದವರು ರಂಗ. ಪ್ರಶ್ನೆ 3, ಅಜ್ಜಿ ಕೂಗಿಕೊಂಡಿದ್ದು ಯಾಕೆ? ಉತ್ತರ, ಅಜ್ಜಿಯ ಕಾಲಿಗೆ ಹಾವು ಕಚ್ಚಿದ್ದರಿಂದ ಅಜ್ಜಿ ಜೋರಾಗಿ ಕೂಗಿಕೊಂಡರು. ಪ್ರಶ್ನೆ 4, ವೈದ್ಯರು ರಂಗನ ಬಳಿ ಏನೆಂದು ಹೇಳಿದರು? ಉತ್ತರ, ವೈದ್ಯರು ರಂಗನ ಬಳಿ ಅಜ್ಜಿಗೆ ಕಚ್ಚಿರುವ ಹಾವು ವಿಷದ ಹಾವಲ್ಲ, ಹಾಗಾಗಿ ಅಜ್ಜಿಗೆ ಅಪಾಯವೇ ಇಲ್ಲ ಎಂದರು. ಪ್ರಶ್ನೆ 5, ರಂಗ ಯಾರನ್ನು ಸಮಾಧಾನ ಪಡಿಸಿದನು? ಉತ್ತರ, ರಂಗ ಸಾದಿಕ್ನನ್ನು ಸಮಾಧಾನ ಪಡಿಸಿದನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಪೊದೆಯಲ್ಲಿದ್ದ ಹಾವನ್ನು ಕಂಡ ಸಾದಿಕ್ ರಂಗನಿಗೆ ಏನೆಂದನು? ಉತ್ತರ, ಪೊದೆಯಲ್ಲಿದ್ದ ಹಾವನ್ನು ಕಂಡ ಸಾದಿಕ್ ರಂಗನಿಗೆ, ರಂಗ ಬಾರೋ ಇಲ್ಲಿ, ಹಾವು ಸಿಕ್ಕಿದೆ ಸಾಯಿಸೋಣ ಎಂದನು. ಪ್ರಶ್ನೆ 2, ಕೋಪಗೊಂಡಿದ್ದ ಸಾದಿಕ್ನನ್ನು ರಂಗ ಹೇಗೆ ಸಮಾಧಾನಪಡಿಸಿದನು? ಉತ್ತರ, ಕೋಪಗೊಂಡಿದ್ದ ಸಾದಿಕ್ನನ್ನು ರಂಗ, ನೋಡು ಸಾದಿಕ್, ಹಾವನ್ನು ಸಾಯಿಸುವುದಕ್ಕಿಂತ ಅಜ್ಜಿಯ ಪ್ರಾಣ ಉಳಿಸುವುದು ಮುಖ್ಯವಾಗಿತ್ತು, ಮೇಲಾಗಿ ಹಾವನ್ನು ಕೊಲ್ಲುವ ಹಕ್ಕು ನಮಗಿಲ್ಲ ಅಲ್ಲವೇ ಎಂದು ಹೇಳಿ ಸಮಾಧಾನಪಡಿಸಿದನು. ಪ್ರಶ್ನೆ 3, ನೀವು ಯಾರಿಗಾದರೂ ಸಹಾಯ ಮಾಡಿದರೆ ಅದರ ಬಗ್ಗೆ ಬರೆಯಿರಿ. ಉತ್ತರ, ನಾನು ನನ್ನ ಅಮ್ಮನಿಗೆ ಹುಷಾರಿಲ್ಲದಿದ್ದಾಗ ಊಟ ತಿನ್ನಿಸಿ ನೀರು ಮಾತ್ರೆ ಕೊಟ್ಟು ಸಹಾಯ ಮಾಡಿದೆ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಇದರಲ್ಲಿ ಸ್ವಂತ ವಾಕ್ಯ ರಚಿಸಿರಿ ಅಂತ ಇದೆ. ಮೊದಲನೇದಾಗಿ ಜೋಪಾನ. ನನ್ನ ತಾಯಿ ನನ್ನನ್ನು ತುಂಬ ಜೋಪಾನವಾಗಿ ನೋಡಿಕೊಳ್ಳುತ್ತಾರೆ. ಎರಡನೇದಾಗಿ ಸಮಾಧಾನ. ನಾವು ಯಾವಾಗಲೂ ಸಮಾಧಾನದಿಂದ ಬೇರೆಯವರ ಮಾತನ್ನು ಕೇಳಿಸಿಕೊಳ್ಳಬೇಕು. ಮೂರನೇದಾಗಿ ತಪ್ಪು. ನಾವು ಮಾಡಿದ ತಪ್ಪನ್ನು ಸರಿಪಡಿಸಿಕೊಳ್ಳಲು ಅವಕಾಶ ಸಿಕ್ಕಾಗ ಅದನ್ನು ಸರಿಪಡಿಸಿಕೊಳ್ಳಬೇಕು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಅರ್ಥಕೋಶದ ಸಹಾಯದಿಂದ ಈ ಪದಗಳ ಅರ್ಥ ಹುಡುಕಿ ಬರೆಯಿರಿ. ಅರ್ಥಕೋಶ ಅಂದರೆ ಡಿಕ್ಷನರಿ ಮಕ್ಕಳ. ಮೊದಲನೇದಾಗಿ ಖುಷಿ ಅಂದರೆ ಸಂತೋಷ, ಎರಡನೇದಾಗಿ ಪೊದೆ ಅಂದರೆ ಬೇಲಿ, ಮೂರನೇದಾಗಿ ಗದರು ಅಂದರೆ ಅಬ್ಬರಿಸು ಅಥವಾ ಕೂಗಿಕೊಳ್ಳುವುದು. ಮಕ್ಕಳ, ಇಲ್ಲಿಗೆ ಜೀವದಯೆ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.